ಸರ್, ಈಗ ಅಯೋಧ್ಯೆಯಲ್ಲಿ ನಮ್ಮ ಕರ್ನಾಟಕ ಭವನ ಏನಾದ್ರು ಕಟ್ಟಕ್ಕೆ ಯೋಜನೆ ಹಾಕಿದ್ದೀರಾ? ಎಷ್ಟು ಅನುದಾನ ಇಡ್ತಾರೆ ಯೋಜನೆ ಹಾಕಿದ್ರೆ ಮುಜರಾಯಿ ಇಲಾಖೆಯಿಂದ?
ಅಯೋಧ್ಯೆಯಲ್ಲಿ ಹಿಂದೆ ಬೊಮ್ಮಾಯಿ ಅವರಿದ್ದಾಗಲೇ ಪತ್ರ ಬರೆದಿದ್ರು. ನಾನು ಮಂತ್ರಿ ಆದಮೇಲೆ ನಾನು ಕೂಡ ಪತ್ರ ಬರೆದೆ, ಜಾಗ ಕೊಡಿ ಅಂತ. ಕೊಟ್ಟಿಲ್ಲ. ಕೊಟ್ಟರೆ ಮಾಡೋಣ, ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಪತ್ರ ಕೊಟ್ಟಿದ್ದೀವಿ. ಅವರು ನಮಗೆ ಇನ್ನು ಸೈಟು ಕೊಡ್ತೀವಿ ಕೊಡ್ತಿಲ್ಲ ಅಂತ ಇನ್ನೂ ಏನೂ ಹೇಳಿಲ್ಲ.
ಸರ್, ಈಗ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಬಂದ್ರೆ ಇಂಡಿಯಾ ಒಕ್ಕೂಟ ಆರಂಭದಲ್ಲಿ ಅಪಸ್ವರ ಕೇಳಿ ಬರ್ತಾ ಇರುವಂತದ್ದು. ಮಮತಾ ಬ್ಯಾನರ್ಜಿ ಚುನಾವಣೆಗೆ ಮುನ್ನ ಮೈತ್ರಿ ಅವಶ್ಯಕತೆ ಇಲ್ಲ, ನಂತರ ಅಂತಿದ್ದಾರೆ. ಏನ್ ಹೇಳಕ್ ಬಯಸ್ತೀರಿ ಇದಕ್ಕೆ?
ಅದೆಲ್ಲ ರಾಷ್ಟ್ರ ಮಟ್ಟದ ನಾಯಕರು ಮಾತಾಡ್ಕೊಳ್ತಾರೆ. ಅಲ್ಲಿ ನಮ್ಮ ಖರ್ಗೆ ಅವರಿದ್ದಾರೆ
ಅಲ್ಲ, ತಾವು ಪಕ್ಷದ ಹಿರಿಯ ಮುಖಂಡರು.
ಇಲ್ಲಿ. ಅದು ಇದು ಸ್ಟೇಟ್ ಲೆವೆಲ್ ಆದರೆ ನಾನು ಮಾತಾಡ್ಬೋದು, ರಾಷ್ಟ್ರ ಮಟ್ಟದಲ್ವಾ, ರಾಷ್ಟ್ರ ಮಟ್ಟದ ಮುಖಂಡರು ಮಾತಾಡ್ಕೊಳ್ತಾರೆ.
ಒಂದ್ ವೇಳೆ ಅಯೋಧ್ಯೆಯಲ್ಲಿ ಭೂಮಿ ಕೊಡಕ್ ಅವ್ರೇನಾದ್ರೂ ಲೇಟ್ ಮಾಡಿದ್ರೆ ಏನಾದ್ರು ಖರೀದಿಗೆ ಏನಾದ್ರು ಪ್ರೊಸೆಸ್ ಆ ಒಂದು
ಕೊಟ್ಟಿದ್ದೀವಿ, ಕೊಡ್ತಾರೆ, ಅವರು ಕೊಡ್ತಾರೆ.
ಎಷ್ಟು ಎಕರೆ ಡಿಮ್ಯಾಂಡ್ ಇಟ್ಟಿರ್ತಾರೆ?
4
4 ಎಕರೆ. ನೀಲ್ ನಕ್ಷೆ ಏನಾದ್ರು ಹಾಕೊಂಡಿದ್ರಾ?
ಕೊಡಲಿ ಅವ್ರ ಜಾಗ, ಆಮೇಲೆ ಹಾಕ್ಕೊಳ್ಳೋಣ.
ಮತ್ತೆ ರಿಮೈಂಡ್ಸ್ ಏನಾದ್ರು ಮಾಡಿದ್ರ ಸರ್?
ಸರ್, ನಿನ್ನೆ ಒಂದು ಇಶ್ಯೂ ಆಯ್ತು. ಈ ಮುಜರಾಯಿ ಇಲಾಖೆಯಿಂದ ಕೆಲವು ದೇವಸ್ಥಾನಗಳಲ್ಲಿ ಆದಾಯ ಗಣನೀಯ ಕಡಿಮೆ ಆಗಿದೆ ಅಂತೇಳಿ ಅರ್ಚಕರದ ಇಶ್ಯೂ.
ಅಯ್ಯೋ, ಅದೆಲ್ಲ ಸುಳ್ಳಪ್ಪ, ಅದೆಲ್ಲ ಫಾಲ್ಸ್ ಅಲಿಗೇಷನ್ನು.
ಓಕೆ, ಏನ್ ಗೊಂದಲ ಇದೆ?
ಅಲ್ಲೇನಾಗಿತ್ತು, ತಸ್ತಿಕ್ ಅಂತ 24,000 ರೂಪಾಯಿ ಎಲ್ಲ ದೇವಸ್ಥಾನಗಳು ಕೊಡ್ತಾರೆ. 2013ರಲ್ಲಿ ಕೊಡ್ತಾಯಿದ್ರು.
Yes sir.
24,000 ಬದಲು 90,000 ಕೊಟ್ಬಿಟ್ಟಿದ್ರು ಒಂದು ದೇವಸ್ಥಾನಕ್ಕಷ್ಟೇ. ನಮ್ಮಲ್ಲಿ 34,000 ದೇವಸ್ಥಾನ ಇದೆ. 24,000 ಬದಲು 90,000 ಕೊಟ್ಬಿಟ್ರು. 2015ರಲ್ಲಿ 36,000 ಆಯಿತು. 36,000 ಬದಲು 90,000 ಕೊಟ್ಬಿಟ್ರು.
ಓಕೆ,
2017ರಲ್ಲಿ 48,000 ಆಯಿತು. 48 ಕೊಡೋ ಬದಲು 90 ಕೊಟ್ಬಿಟ್ಟಿದ್ರು. ಜಾಸ್ತಿ ಕೊಟ್ಬಿಟ್ಟಿದ್ದೀವಿ ಅಂತೇಳಿ ಅದು ತಹಸೀಲ್ದಾರ್ ತಪ್ಪು, ಹೆಚ್ಚುವರಿಯಾಗಿ ಕೊಟ್ಟಿರ್ತಕ್ಕಂಥದ್ದು.
ಯಾಕೆ ಹಂಗಾಯ್ತು ಸರ್ ಅದು?
ಇಡೀ ರಾಜ್ಯದಲ್ಲಿ ಎಲ್ಲರಿಗೂ 24,000 ಕೊಟ್ಟಿದ್ದು, ಅವರೊಬ್ಬರು ಮಾತ್ರ 90,000 ಕೊಟ್ಟಿದ್ದರು. ಹೆಚ್ಚುವರಿಯಾಗಿ ಕೊಟ್ಟಿದ್ದರು ಅಂತೇಳಿ ಅದನ್ನು ತಹಸೀಲ್ದಾರು ನೋಟಿಸ್ ಕೊಟ್ಟಿದ್ದಾರೆ.
ಸರ್, ಈಗ 90% ಮುಜರಾಯಿ ದೇವಸ್ಥಾನಗಳಲ್ಲಿ ಬಂದಂತಹ ಚಿನ್ನ ಅಕ್ಕಸಾಲಿನಿಂದ ಪರಿಶೀಲನೆ ಮಾಡಿ ಟ್ರೆಜರಿಯಲ್ಲಿ ಇಡಬೇಕು ಅಂತ ನಿಯಮ ಇದೆ.
ತಹಸೀಲ್ದಾರ್ ನೋಟಿಸ್ ಕೊಟ್ಟಿದ್ದಾರೆ.
ಬಟ್ ಬಹುತೇಕ ದೇವಸ್ಥಾನಗಳಲ್ಲಿ ಟ್ರೆಜರಿಗಳಲ್ಲಿ ಚಿನ್ನನೇ ಇರಲ್ಲ ಸರ್.
ಕರಗಿಸಿ ಈಗ
ಅದಕ್ಕೆ ಮತ್ತೆ ಲೆಕ್ಕಪತ್ರನೂ ಇಲ್ಲ, ಅಕೌಂಟು ಇರಲ್ಲ.
ಆಯಾ ದೇವಸ್ಥಾನಕ್ಕೆ ಏನೇನು ಬರುತ್ತೋ ಚಿನ್ನ ಬೆಳ್ಳಿ ಸಮೇತ, ಮತ್ತು ಆಯಾ ದೇವಸ್ಥಾನಕ್ಕೆ ಏನು ಹಣ ಬರುತ್ತೆ ಆ ದೇವಸ್ಥಾನದ ಅಕೌಂಟಲ್ಲೇ ಇರುತ್ತೆ. ಎಲ್ಲೂ ಕೂಡ
ಟ್ರೆಜರಿಯಲ್ಲಿ ಇಡಲ್ಲ ಸರ್, ಇಡ್ತಾ ಇಲ್ಲ ಸರ್ ಯಾರು.
ವಿಚಾರಿಸ್ತೀನಿ. ಬ್ಯಾಂಕಲ್ಲೇ ಇಡಬೇಕು ಅಂತಿದೆ. ಇದು ಚಿನ್ನ ಬೆಳ್ಳಿ ಆದರೆ,
ಇನ್ನೊಂದು ಅಕೌಂಟಲ್ಲೂ ಕೂಡ ತಗೊಳಲ್ಲ.
ಲಾಕರಲ್ಲಿ ಇಡಬೇಕು ಅಂತಲೇ ಇದೆ. ಎಲ್ಲಾದರೂ ಸ್ಪೆಸಿಫಿಕ್ಕಾಗಿ ಇಟ್ಟಿಲ್ಲ ಅಂತ ನಾನು ಕಂಪ್ಲೇಂಟ್ ಕೊಟ್ಟರೆ ನಾನು
ಬಹುತೇಕ ದೇವಸ್ಥಾನಗಳಲ್ಲಿ, ರಾಜ್ಯದ ಯಾವುದೇ ದೇವಸ್ಥಾನಗಳಲ್ಲಿ ಇಡ್ತಾ ಇಲ್ಲ.
ವಿಚಾರಿಸ್ತೀನಿ, ಕಮಿಷನರ್ ಕೇಳ್ತೀನಿ.
ಸರ್, ಈ ಅಯೋಧ್ಯೆಯಲ್ಲಿ ಕರ್ನಾಟಕ ಭವನ ನಿರ್ಮಾಣ ಮಾಡಕ್ಕೆ ಈ ಶ್ರೀಶೈಲದಾಗ ಆಲ್ರೆಡಿ ಜಾಗ ಇದ್ರು ಕಟ್ಲಿಕ್ಕೆ ಮುಂದಾಗ್ತಾ ಇಲ್ಲ.
ಜಾಗ ಕೇಳಿದ್ದೀವಿ, ಅವ್ರು ಕೊಡಬೇಕಲ್ಲ, ಅವ್ರ ಬೇರೆ ರಾಜ್ಯ ಅಲ್ವಾ ಅದು.
ಜಾಗ ಆಲ್ರೆಡಿ ಇತ್ತಾರೆ ಸರ್ ಮೊದಲು ಆಂಧ್ರದಲ್ಲಿ, ಶ್ರೀಶೈಲದಲ್ಲಿ.
ಎಲ್ಲಿ ಶ್ರೀಶೈಲದ ಕೊಡ್ತಾರೆ. ನಾನೇ ಹೋಗಿದ್ದೆ ಮೊನ್ನೆ ಶ್ರೀಶೈಲಕ್ಕೆ, ಹೋಗಿ ಮಾತಾಡ್ಕೊಂಡು ಬಂದಿದ್ದೀವಿ.
ಈಗ ಬರ್ತಾರೆ.
ನಮ್ಗೆ ಹಳೆ ಜಾಗನೇ ಬೇಕು ಅಂತ ನಾನು, ಅವ್ರು ಯಾವುದೋ ಬೇರೆ ಜಾಗ ಕೊಡ್ತೀವಿ ಅಂತಾರೆ, ಅದು ಆಗೋದಿಲ್ಲ. ನಮ್ಗೆ ಹಳೆ ಜಾಗನೇ ಅಲಾಟ್ಮೆಂಟ್ ಆಗಿದೆ, ಆ ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು ಅವರು, ಆಗುತ್ತೆ.
ಶೀಘ್ರದಲ್ಲಿ
ಇಲ್ಲಾಂದರೆ ನಮ್ಮ ಮುಖ್ಯಮಂತ್ರಿಗಳ ಕೈಯಲ್ಲಿ ಅವರು ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಸ್ತೀನಿ.
ಸರ್, ಈ ಶಕ್ತಿ ಸ್ಕೀಮ್ಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ ಮುಗೀತು. ಈಗ ಅಡಿಷನಲ್ ಆಗಿ ಇನ್ನೂ ಎಷ್ಟು?
ಅಡಿಷ್ನಲ್ಲು ನಮಗೆ 1600 ಕೋಟಿ ಈ ಅಪ್ರೋಪ್ರಿಯೇಷನ್ ರೀಅಪ್ರೋಪ್ರಿಯೇಷನಲ್ಲಿ ಕೊಡ್ತಾರೆ ಮುಖ್ಯಮಂತ್ರಿಗಳು. ಮುಂದಿನ ವರ್ಷದಿಂದ 6600 ಕೋಟಿ ಬೇಕಾಗುತ್ತೆ ಶಕ್ತಿಗೆ, ಅದನ್ನು ಕೂಡ ಬಡ್ಜೆಟಲ್ಲಿ ಕೊಡ್ತಾರೆ.
Yes sir, thank you.
ಎಲ್ಲರಿಗೂ ಧನ್ಯವಾದ.